ಹಲೋ ಫ್ರೆಂಡ್ಸ್, ಸೊ ನಾನು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ರಾತ್ರಿಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಅಡುಗೆಗೋಸ್ಕರ ಆಲ್ರೆಡಿ ಮನೇಲಿ ಎಲ್ಲರೂ ಕೂಡ ಅವರೆಕಾಯಿನೆಲ್ಲ ಸುಲ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನಾನು ನನ್ನ ಪುಟಾಣಿ ಇಬ್ಬರು ಕೂತ್ಕೊಂಡು ಆಟ ಆಡ್ತಾ ಇದ್ದೀವಿ. ಎಷ್ಟು ಚೆಂದ ಅಲ್ಲ ಅವಳ ವಾಯ್ಸು.
ಇವಾಗ ಇನ್ನೊಂದ್ ಸೀಟ್ ಇತ್ತಂದ್ರೆ ಸಂಜುನ್ ಬತ್ತನ ಕೇಳೋನು ಅವ್ರೆ ಗುಬ್ಬುದು ಭೂವರ ಸ್ವಾಮಿ
ಈ ಥರ ಆಟ ಆಡಿದ್ವಿ. ಸೊ ನಾನು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಬಿಡಿಸಿದ್ದೀನಿ ಬಾಗಿಲಲ್ಲಿ. ನೋಡಿ, ಕಲರೆಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಇದಾದಮೇಲೆ ಮನೆ ಬಾಗಿಲಿಗೆ ಧನು ರಂಗೋಲಿ ಬಿಟ್ಟಿದ್ದಾಳೆ. ಸೊ ಈ ಥರ ನಾವು ಮನೇಲಿ ಪೂಜೆ ಮಾಡಿದ್ದಾರೆ ಅತ್ತೆ. ಯೂಶಲಾಗಿ ಮನೇಲಿ ಅತ್ತೆನೇ ಪೂಜೆ ಮಾಡೋದು, ನಾನೇನು ಮಾಡೋಕ್ಕೆ ಹೋಗಲ್ಲ. ಅವರು ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ದಾರೆ. ನಮ್ಮ ಮನೇಲಿ ಇವತ್ತಿನ ಪೂಜೆ ಈ ಥರ ಇತ್ತು. ಹಾಗೆ ಎಲ್ಲರೂ ಕೂಡ ರೆಡಿಯಾಗಿದ್ವಿ ಹಬ್ಬದ ದಿನ ಅಂತ ಹೇಳಿ. ನಾನು ಕೂಡ ಸ್ಯಾರಿ ಉಟ್ಕೊಂಡಿದ್ದೆ. ಹಾಗಾಗಿ ಮನೇಲೆಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ ಸ್ವಲ್ಪ, ಅದನ್ನು ಕೂಡ ನೆಕ್ಸ್ಟ್ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮನೇಲಿ ಬೇಗ ಬೇಗ ಅಡುಗೆ ಮಾಡಿಕೊಂಡು ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗಪ್ಪ ಅಂತ ಹೇಳಿದ್ರೆ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಡಿಸೈಡ್ ಆಗಿ ರೆಡಿಯಾಗಿ ಹೊರಟಿದ್ದೀವಿ. ನಾನು, ನನ್ನ ಮಮ್ಮಿ, ನನ್ನ ಹಸ್ಬೆಂಡ್, ನನ್ನ ತಮ್ಮ ಮತ್ತು ಧನು, ಪಾಪು, ಇಷ್ಟು ಜನ ಹೊರಟಿದ್ದೀವಿ ಆಲ್ರೆಡಿ. ಸೊ ಅಲ್ಲಿಗೆ ರೀಚ್ ಆದ್ವಿ. ಅಲ್ಲಿ ರೀಚ್ ಆದಮೇಲೆ ಅಲ್ಲಿನ ಪ್ರತೀತಿ ಏನಿದೆ ಅಂತ ಕೇಳೋಣ ಬನ್ನಿ.
ಇಲ್ಲಿ ಸ್ವಾಮಿ ಎಡಭಾಗದಲ್ಲಿ ಭೂದೇವಿ ಕೂತಿರೋದಕ್ಕೋಸ್ಕರ ಮಣ್ಣೆ ವಿಶೇಷ. ಒಂದು ಕಟ್ಟರೆ ಮನೆ ತಗೋಬೇಕಾದ್ರೆ, ಕಟ್ಟರೆ ಮನೆ ಮಾರ್ಬೇಕಾದ್ರೆ, ಸೈಟ್ ಮಾರಾಟ, ಮದುವೆ, ಸಂತಾನ, ಉದ್ಯೋಗ, ವ್ಯಾಪಾರ, ದುಡ್ಡು ಕಾಸು ಬರ್ಬೇಕಾದ್ರೆ, ಮಕ್ಳು ಎಜುಕೇಶನ್ ಅವಕ್ಕೆಲ್ಲ ಮಣ್ಣು ತೊಗೊಂಡೋಗ್ತಾರೆ. ಮೂರಡಿ ಮಣ್ಣು ತೊಗೊಂಡು 11 ಸುತ್ತು ಪ್ರದಕ್ಷಿಣೆ ಬಂದು ಎರಡು ಕಾಯಿನ್ ಹೊಡ್ಕೊಂಡು ಒಳಗಡೆ ಕೊಟ್ಟರೆ ಪೂಜೆ ಮಾಡಿ ಕೊಡ್ತಾರೆ. ಮಣ್ಣನ್ನ ಮನೆಗೆ ತೊಗೊಂಡೋಗಿ ವೈಟ್ ಬಟ್ಟೆ ತಗೊಂಡು ತ್ಯಾವ ಮಾಡಿ ಅರಿಶಿನ ಮಾಡಿಬಿಟ್ಟು ಮಣ್ಣನ್ನ ಸುರಿದು 3 ಗಂಟೆ ಹಾಕಿ ದೇವ್ರದೊಂದು ಫ್ರೀಯಾಗಿ ಫೋಟೋ ಕೊಟ್ಟಿರ್ತಾರೆ. ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡಿ ಕೆಲಸ ಆಗಗಂಟ. ಅದೆಲ್ಲ ಆಯಿತು ಅಂದಾಗ ಮಣ್ಣನ್ನ ಅಲ್ಲೇ ಇಟ್ಟು ಇಲ್ಲಿಗೆ ಬಂದು ನೀವು ಒಂದು ಅರ್ಕೆ ರೂಪದಲ್ಲಿ ಒಂದು ಅರ್ಕೆ ಕೊಟ್ಟು ಲಾಸ್ಟ್ ಪೂಜೆ ಮಾಡಿ ನಿಮ್ಮ ಮನೆ ತುಳಸಿ ಕಟ್ಟೆ ಇರುತ್ತಲ್ಲ ಅಲ್ಲಿಗೆ ಹಾಕೋಬೇಕು. ಫೌಂಡೇಶನ್ಗೆ ಏನಾರ ಕಟ್ಟಡ ಮಾಡ್ತಾ ಇದೀವಿ ಅಂದರೆ ಇಟ್ಕೆ ತೊಗೊಂಡು ಹೋಗ್ಬೇಕು. ನೀವೇನೇ ಬೇಡ್ಕೋಬೇಕು ಅಂದ್ರೆ 10 ಬೇಡಿಕೆಗೂ ಮಣ್ಣೇನೆ ಇಲ್ಲಿ. ನೀವೇನಾರ ಫೌಂಡೇಶನ್ ಆಗಿ ಕಟ್ಟಡ ಮಾಡ್ತಾ ಇದೀವಿ ಅಂದರೆ ಇಟ್ಕೆ ತೊಗೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಇಷ್ಟೊಂದು ಜನ ಮಣ್ಣು ತೊಗೊಳಿದ್ರೆ ಕವರ್ ಇಸ್ಕೊಳ್ಳಿ, ಕವರ್ ಕೊಡಿ.
ಹಂಗಾರೆ ಮಣ್ಣು ತಗೊಂಡೋಗ್ಬೇಕು.
ಹಾಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಮುಂದೆ ಹೊರಟ್ವಿ ಹಣ್ಣು ಕಾಯಿ ತಗೊಳ್ಳೋದಕ್ಕೆ ಅಂತ.
ಕವರ್ ಇಸ್ಕೊಳ್ಳಿ. ಇದು ದೇವ್ರ ಬಲಭಾಗದಲ್ಲಿ ಮೂರಡಿ ಒಬ್ರೇನ ತಗೊಳ್ಳೋದು, ಇನ್ಯಾರ
ಹಣ್ಣು ಕಾಯಿ ತಗೋರಕ್ಕಿ.
ಮಣ್ಣು ತಗೊಂತೀವಿ, ಮಣ್ಣಲ್ಲ.
ನೀವೇನಾರು ತಗೋತೀರಾ ಮೇಡಮ್?
ಅದಾದಮೇಲೆ ಮುಂದೆ ಹೋಗ್ತಾ ಇಲ್ಲಿ ಒಂದು ದೊಡ್ಡ ಕೆರೆ ಕಾಣಿಸ್ತಾ ಇದೆ ನೋಡಿ. ಇದು ಬೂಕನ ಕೆರೆ ಅಂತ ಹೇಳಿ ಹೆಸರು. ಸೊ ಇಲ್ಲಿ ನಾವು ಕೈಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗುವಂಥದ್ದು. ಸೊ ಹಾಗೆ ಎಲ್ಲರೂ ಕೂಡ ಕೈಕಾಲು ತೊಳ್ಕೊತಾ ಇದ್ದೀವಿ. ಕೈಕಾಲು ತೊಳ್ಕೊಂಡು ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದ್ವಿ.
ಸೊ ಎಂಟ್ರೆನ್ಸಿಗೆ ಬಂದಾಗ ಈ ಥರ ಕಾಣಿಸ್ತಾ ಇತ್ತು ವ್ಯೂ. ತುಂಬಾ ಜನ ಇದ್ರು ಇವತ್ತು. ಹಬ್ಬ ಇರೋದ್ರಿಂದ ರಜಾ ಇತ್ತಲ್ವ, ಅದಕ್ಕೋಸ್ಕರ ತುಂಬ ಅಂದರೆ ತುಂಬಾ ಜನ ಇದ್ದರು. ಸೊ ಹಾಗೆ ಒಂದು ರೌಂಡ್ ದೇವಸ್ಥಾನ ನೋಡಿದೆ. ದೇವಸ್ಥಾನ ನೋಡಿದ್ದಾದಮೇಲೆ ಇಲ್ಲಿ ಕಲ್ಲುಗಳೆಲ್ಲ ಇಟ್ಟಿದ್ದಾರಲ್ಲ, ಇದು ಏನಕ್ಕಪ್ಪ ಅಂತ ಹೇಳಿದ್ರೆ, ಅಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಹಣ್ಣು ಕಾಯಿ ತೊಗೊಂಡ್ವಲ್ಲ, ಆ ಜಾಗದಲ್ಲಿ ಕೇಳಿದ್ರೆ ಇಟ್ಟಿಗೆಗಳನ್ನ ಕೊಡ್ತಾರೆ. ಈ ಯಾರೇ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಸೊ ಅವರೆಲ್ಲ ಇಲ್ಲಿಗೆ ಬಂದು ಇಟ್ಟಿಗೆನ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಅದೇನಕ್ಕೆ ಅಂತ ಅಲ್ಲಿ ಮುಂದೆ ಹೇಳ್ತಾರೆ ನೋಡಿ. ಸೊ ಅದೇ ಥರನೇ ನಮಗೂ ಕೂಡ ಕೆಲವೊಂದು ಪ್ಲ್ಯಾನ್ಸ್ ಇದ್ದಾವೆ. ಅಂದರೆ ಅಮ್ಮ ಅವರು, ಮಮ್ಮಿ ಅವರು ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗೆ ನಂದು ನನ್ನ ಹಸ್ಬೆಂಡ್ದು ಕೆಲವೊಂದು ಅಂದ್ಕೊಂಡಿದ್ವಿ. ಮತ್ತು ಧನು ಕೂಡ ಅಷ್ಟೇ, ಹಾಗೆ ಅವಳು ಕೂಡ ಏನೋ ಅಂದ್ಕೊಂಡಿದ್ಲು, ಅದೆಲ್ಲ ನೆರವೇರಲಿ ಅಂತ ಹೇಳಿ ನಾವು ಕೂಡ ಇಲ್ಲಿ ಮಣ್ಣು ತೊಗೋತಾ ಇದ್ದೀವಿ. ಸೊ ಯೂಶ್ವಲಾಗಿ ಸುತ್ತಲೂ ಮಣ್ಣಿರುತ್ತೆ ಅಲ್ಲಿ ನಿಮಗೆ. ಬಟ್ ಹೇಳಬೇಕು ಅಂತ ಹೇಳಿದ್ರೆ ದೇವಸ್ಥಾನದ ಬಲಭಾಗದಲ್ಲಿ ಮಣ್ಣು ತೊಗೋಬೇಕಂತೆ. ಸೊ ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ದೇವಸ್ಥಾನದ ಬಲಭಾಗದಲ್ಲಿರುವಂಥದ್ದೇ ಮಣ್ಣು ತೊಗೊಂಡ್ವಿ. ಈಗ ಇಲ್ಲಿ ಧನು ಮನೆ ಕಟ್ಟಿದ್ಲು, ನನ್ನ ತಮ್ಮ ಮನೆ ಕಟ್ತಾ, ಮತ್ತು ನನ್ನ ಯಜಮಾನರು ಕೂಡ ಮನೆ ಕಟ್ಟಿದ್ರು. ಸೊ ನೋಡೋಣ, ನಮಗೆ ದೇವರೇನಾದರೂ ವರ ಕೊಟ್ಟರೆ ಫ್ಯೂಚರಲ್ಲಿ ನಾವು ಕೂಡ ಒಂದು ಚಂದವಾಗಿರುವಂಥ ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ. ಸೊ ಆಸೆ ಫಲಿಸಿದ್ರೆ ಸಾಕು. ಹಾಗೆ ಮನೆ ಕಟ್ಟಿ ಮುಂದಕ್ಕೆ ಹೋದ್ವಿ. ಸೊ ಇಲ್ಲಿ 11 ಸುತ್ತು ಪ್ರದಕ್ಷಿಣೆ ಹಾಕಬೇಕಲ್ವ, ಸೊ ಆ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ. ಸೊ ಪ್ರದಕ್ಷಿಣೆ ಮಾಡೋವಂಥ ಟೈಮಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಏನಪ್ಪ ಅಂತ ಹೇಳಿದ್ರೆ, ಸುತ್ತಲೂ ಕೂಡ ದೊಡ್ಡ ದೊಡ್ಡ ಬಂಡೆಗಳಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಕಲ್ಲುಗಳಿದೆ. ಮತ್ತು ಇಲ್ಲಿ ಎಲ್ಲ ಕಡೆ ಒಂದು ಸಣ್ಣ ಮೂಲೆ ಕೂಡ ಬಿಡದೇ ಇರೋ ಥರ ಕಲ್ಲುಗಳಲ್ಲಿ ಮನೆ, ಅಂದರೆ ಕಲ್ಲನ್ನ ಒಂದ್ರ ಮೇಲೆ ಒಂದು ಇಟ್ಟಿದ್ರು. ಅದನ್ನ ನೋಡಂತೂ ನನಗೂ ಒಂಥರ ಅನ್ನಿಸ್ತು, ಇಷ್ಟೊಂದು ಜನ ಕಟ್ಟಿದ್ದಾರೆ, ಮೇ ಬಿ ನಿಜ ಆಗ್ಬೋದು ಅಂತ.
ಎಲ್ಲ ಬರೀ ಮನೆ ಕಟ್ಟಿರೋರೆ.
ಹೇಳಬೇಕು ಅಂದರೆ ನಾನಿದು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿದ್ದಿತ್ತು. ತುಂಬಾ ಖುಷಿ ಆಯಿತು. ಮತ್ತು ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿಟ್ಟಿದ್ದಾರಲ್ಲ, ಅದು ಏನಕ್ಕೆ ಅಂತ ನಾವು ಕೇಳಿದ್ವಿ. ಸೊ ಅವ್ರು ಏನು ಹೇಳಿದ್ರು ಅಂದರೆ, ಈಗ ತಿರುಪತಿಯಲ್ಲಿ ನೀವು ನೋಡಿದ್ದೀರಲ್ವ, ಎಷ್ಟು ದೊಡ್ಡ ದೊಡ್ಡ ಬಾಗಿಲುಗಳಿದೆ, ಒಂದು 7 ಬಾಗಿಲು 9 ಬಾಗಿಲು ಇದೆ ಅನ್ಸುತ್ತೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅದೇ ಥರನೇ ಈ ದೇವಸ್ಥಾನದಲ್ಲೂ ಕೂಡ ಮಾಡಬೇಕು ಅಂತ ಇಷ್ಟೊಂದು ಕಲ್ಲುಗಳನ್ನ ತರಿಸಿಟ್ಕೊಂಡಿದ್ದಾರಂತೆ. ಅಂದರೆ ಈಗ 7 ಬಾಗಿಲಿಂದ ನಾವು ದರ್ಶನ ಮಾಡಬೇಕು, ಆ ಥರ ಮಾಡ್ತಾರಂತೆ. ಸೊ ಹಾಗೆ ನಾವು ಮುಂದೆ ಹೋದ್ವಿ, 11 ಸುತ್ತ ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನ ಒಳಗಡೆ ಹೋಗುವಂಥದ್ದು.
ಮೇದಿನಿ ದೇವಿ ವಸುಂಧರಾ ಸ್ಯಾದ್ ವಸುಧಾ ದೇವಿ ವಾಸವಿ.
ಸೊ ನೋಡಿ, ಸುತ್ತಲೂ ಈ ಥರ ಇದೆ.
ಬ್ರಹ್ಮವರ್ಚಸಃ ಪಿತೃಣಾಗುಶ್ರೋತ್ರಂ ಚಕ್ಷುರ್ಮನಃ.
ಇನ್ನೂ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಪ್ರದಕ್ಷಿಣೆ ಹಾಕಿದ್ದಾಯಿತು, ಈಗ ಎಂಟ್ರೆನ್ಸಿಗೆ ಬಂದ್ವಿ. ಸೊ ನಾವು ಅಲ್ಲಿ ಕಾಯಿ ತೊಗೊಂಡಿರ್ತೀವಲ್ಲ, ಜೋಡಿ ಕಾಯಿನ, ಅದನ್ನು ಇಲ್ಲೇ ಹೊಡ್ಕೋಬೇಕು ಆಚೆ ಕಡೆನೇ. ಇದನ್ನು ಹೊಡ್ಕೊಂಡು ಆಮೇಲೆ ಒಳಗಡೆ ತೊಗೊಂಡು ಹೋಗುವಂಥದ್ದು.
ಎರಡು.
ಅದಕ್ಕೋಸ್ಕರ ನಾವು ಕೂಡ ಕಾಯಿನ ಇಲ್ಲೇ ಹೊಡ್ಕೋತಾ ಇದ್ದೀವಿ.
ಕಾಯಿ ಹೊಡ್ಕೊಂಡಿದ್ದಾದಮೇಲೆ ನಾವು ಮಣ್ಣು ಅಥವಾ ಇಟ್ಟಿಗೆ ಏನಾದರೂ ತೊಗೊಂಡು ಹೋಗಿರ್ತೀವಲ್ಲ, ಅದಕ್ಕೋಸ್ಕರ ಅಲ್ಲಿ ಒಂದು ಚೀಟಿ ಬರ್ಸ್ಕೋಬೇಕು. ಆ ಚೀಟಿಯಲ್ಲಿ ನಮಗೆ ಅಂತಲೇ ಒಂದು ನಂಬರ್ ಕೊಟ್ಟಿರ್ತಾರೆ. ಅದ್ರ ಮೂಲಕ ನಾವಿಲ್ಲಿ ಕಂಡಿಡ್ಕೋಬೋದು, ಇದೇ ನಮ್ಮದು, ಇದೇ ನಾವು ಕೊಟ್ಟಿರೋ ಮಣ್ಣು ಅಂತ ಹೇಳಿ. ಸೊ ಮೃತಿಕಾ ಪೂಜೆ ಅಂತ ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಅದು ಮಣ್ಣು ಕೊಡ್ತೀವಲ್ಲ ಅದ್ರ ಪೂಜೆ ಅಂತ ಹೇಳಿ. ಇಟ್ಟಿಗೆ ಪೂಜೆ ಅಂದರೆ ಮಾಮೂಲಿ ಅಲ್ಲಿ ಇಟ್ಟಿಗೆ ತಂದಿರ್ತೀವಲ್ಲ ಅದು, ನಾವಲ್ಲಿ ಹೊರಗಡೆಯಿಂದನೇ ಇಟ್ಟಿಗೆ ತೊಗೊಂಡು ಬರಬೇಕು. ಸೊ ಈ ಚೀಟಿಗೆ ನಾವಿಲ್ಲಿ 200 ರುಪೀಸ್ ಪೇ ಮಾಡಬೇಕಾಗತ್ತೆ, ಅಂದರೆ ಅಲ್ಲಿ ಪೂಜೆ ಮಾಡಿಕೊಡ್ತಾರಲ್ಲ ಅದಕ್ಕೋಸ್ಕರ. ಸೊ ನಾವು ಕೂಡ ಮೂರು ಜನನೂ ಮಣ್ಣು ತೊಗೊಂಡಿದ್ವಲ್ಲ, ಸೊ ಮೂರು ಜನನೂ ಚೀಟಿ ಬರ್ಸ್ಕೊಂಡ್ವಿ. ಚೀಟಿ ಬರ್ಸ್ಕೊಂಡಿದ್ದಾದಮೇಲೆ ಈಗ ಅಲ್ಲಿ ಕೂತಿದ್ದಾರಲ್ಲ, ಸೊ ಅವರೆಲ್ಲ ಆಲ್ರೆಡಿ ಮಣ್ಣು ಕೊಟ್ಟಿರ್ತಾರೆ ಪೂಜೆ ಮಾಡೋದಕ್ಕೆ ಅಂತ.
तान्वां वृणे आदित्यवर्णे तपसोऽधिजातो वनस्पतिस्तव वृक्षोऽथ बिल्वः तस्य फलानि तपसानुदन्तु।
ಸೊ ಅವ್ರ ಮಣ್ಣಿಗೆ ಪೂಜೆ ಆದಮೇಲೆ ಇವರೆಲ್ಲ ಒಂದು ಬ್ಯಾಚು ಒಳಗಡೆ ಹೋಗ್ತಾರೆ. ಅಂದರೆ ಒಳಗಡೆ ಆಲ್ರೆಡಿ ಒಂದು ಬ್ಯಾಚ್ ಇರುತ್ತೆ, ಆ ಬ್ಯಾಚ್ನವರೆಲ್ಲ ಆಚೆ ಬಂದಿದ್ದಾದಮೇಲೆ ಈ ಬ್ಯಾಚ್ ಅವ್ರು ಮಣ್ಣು ತೊಗೊಂಡು ಹೋಗ್ತಾರೆ. ಇವ್ರು ಹೋಗಿದ್ದಾದಮೇಲೆ ನಾವು ಮಣ್ಣು ಕೊಡ್ಬೇಕಿಲ್ಲಿ. ಸೊ ಅಲ್ಲಿ ಟೇಬಲ್ಗಳು ಇಟ್ಟಿದ್ದಾರಲ್ಲ ದೇವ್ರ ಮುಂದೆ, ಸೊ ಅದೇ ಥರನೇ ನಾವು ಕೊಟ್ಟರು ಕೂಡ ಆ ಬ್ಯಾಚ್ ಖಾಲಿ ಆದಮೇಲೆ ನಮ್ಮ ಮಣ್ಣುಗಳನ್ನ ಅಲ್ಲಿಡ್ತಾರೆ.
ಭೂರ್ಭುವಸ್ಸುವಃ ಲಕ್ಷ್ಮೀ ಸಮೇತ ಭೂವರಾಹ ಸ್ವಾಮಿನೇ ನಮಃ.
ಅದ್ರಲ್ಲಿ ಚೀಟಿ ಏನಿರುತ್ತಲ್ಲ ಆ ಚೀಟಿ ನೋಡಿಕೊಂಡು ನಮ್ಮ ಮಣ್ಣು ಯಾವುದು ಅಂತ ಹೇಳಿ ನಾವು ತಿಳ್ಕೊಬೋದು.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ. ನಮೋ ಭಗವತೆ ವರಾಹರೂಪಾಯ. ಓಂ ಭೂಮಿರ್ಭೂಮ್ನಾ ದ್ಯೌರ್ವರಿಣಾಂತರಿಕ್ಷಂ ಮಹಿತ್ವಾ ಉಪಸ್ಥೇತೆ ದೇವ್ಯದಿತೇऽಗ್ನಿಮನ್ನಾದಮನ್ನಾಧ್ಯಾಯಾದಧೆ ಆಯಂಗೌ ಪೃಶ್ನಿರಕ್ರಮೇದಸನಂ ಮಾತರಂ ಪುನಃ ಪಿತರಂ ಚ ಪ್ರಹಿ ದೇವಿ ಪ್ರಸೋವರೆ ಸರನೆ ಸತ್ಯಾಯನೆ ಸೀತಾ ಸಮುದ್ರವತಿ ಸಾವಿತ್ರಿ ಹನೋ ದೇವಿ ಮಹ್ಯಂಗೀ ಮಹೀಧರಣೆ ಮಹೋವ್ಯಧಿಷ್ಠಾ ಶೃಂಗೇ ಶೃಂಗೇ ಯಜ್ಞೆ ಯಜ್ಞೆ ವಿಭೀಷಿಣಿ ಇಂದ್ರಪತ್ನಿ ವ್ಯಾಪಿನಿ ಸುರಸರಿಧಿ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂಗ.
ಸೊ ಪೂಜೆ ಮಾಡಿದ್ದಾದಮೇಲೆ ಆ ಮಣ್ಣನ್ನು ತೊಗೊಂಡು ನಾವು ಈಗ ಒಳಗಡೆ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಸೊ ಹೊರಡೋ ಜಾಗದಲ್ಲಿ ಇದೊಂದು ದೊಡ್ಡ 2 ಗಂಟೆ ಇಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ನನ್ನ ಕೈಲಂತೂ ಹೊಡಿಯೋಕ್ಕಾಗಲಿಲ್ಲ, ನನ್ನ ಯಜಮಾನ್ರು ಗಂಟೆ ಹೊಡೆದ್ರು. ಈಗ ಒಳಗಡೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಒಳಗಡೆ ಹೋಗೋ ಟೈಮಲ್ಲಿ ಸೂರ್ಯರಶ್ಮಿ ಬೀಳ್ತಾ ಇತ್ತು, ಸಂಜೆ ಟೈಮ್ ಆಗಿತ್ತು ಆಲ್ರೆಡಿ. ಸೊ ಎದುರುಗಡೆಲ್ಲೊಂದು ಗ್ಲಾಸ್ ಥರ ಇಟ್ಟಿದ್ದಾರೆ. ಸೊ ಅದರಿಂದ ಡೈರೆಕ್ಟು ದೇವ್ರ ಮೂರ್ತಿ ಮುಖಕ್ಕೇ ಹೊಡಿತಾ ಇತ್ತು ಸೂರ್ಯರಶ್ಮಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಸೊ ಅದನ್ನೇ ನಾನಿಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಊಟ ಕೊಡ್ತಾರೆ. ಸೊ ಫ್ರೀ ಊಟ ಇರುತ್ತೆ, 6 ಗಂಟೆವರೆಗೂ ದರ್ಶನ ಇರುತ್ತೆ, ಅಂದರೆ 6 ಗಂಟೆವರೆಗೂ ಪೂಜೆ ಇರುತ್ತೆ, ಮತ್ತು 6:30ವರೆಗೂ ಊಟ ಇರುತ್ತೆ. ಸೊ ಅಲ್ಲೇ ಊಟ ಮಾಡ್ಕೊಂಡ್ವಿ ನಾವು ಕೂಡ. ಸೊ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಪೂಜೆ ಮುಗಿಸ್ಕೊಂಡು ಬರ್ತಾ ನಾವಿಲ್ಲಿ ಕೆಲವೊಂದು ಫೋಟೋಸ್ ತೆಗೆಸ್ಕೊಂಡ್ವಿ. ಸೊ ಎಲ್ಲರೂ ನೀರ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ರಿಟರ್ನ್ ಹೊರಟ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನನ್ನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಡು.